Bhavya Gowda ಮತ್ತೆ ಕಿರಣ್ ರಾಜ್ ಅವರು ಟಿವಿಲಿ ಬರ್ತಾ ಇದ್ದಾರೆ. ಹೌದು, ಕರ್ಣ ಅಂತ ಹೊಸ ಧಾರಾವಾಹಿ ಏನ್ ಸ್ಟಾರ್ಟ್ ಆಗ್ತಿದೆ, ಈ ಒಂದು ಧಾರಾವಾಹಿಗೆ ಇಬ್ರು ಕೂಡ ಸೆಲೆಕ್ಟ್ ಆಗಿದ್ದು ಈಗಾಗಲೇ ಶೂಟಿಂಗ್ ಕೂಡ ತುಂಬಾ ಚೆನ್ನಾಗಿ ಸಾಗಿದೆ. ಕರ್ಣ ಅಂತ ಧಾರಾವಾಹಿ, ಈ ಒಂದು ಧಾರಾವಾಹಿ ಇದೆಯಲ್ಲ, ನಿಜಕ್ಕೂ ಕೂಡ ಕಥೆಯಲ್ಲಿ ನೆಕ್ಸ್ಟ್ ಲೆವೆಲ್ ಸೂಪರ್ ಆಗಿರುತ್ತೆ. ಎಲ್ಲರೂ ಕೂಡ ಮಿಸ್ ಮಾಡದೆ ನೋಡ್ಬೋದು. ಕತೆ 100% ಎಲ್ರಿಗೂ ಕೂಡ ಇಷ್ಟವಾಗುತ್ತೆ, ಚೆನ್ನಾಗಿರುತ್ತೆ. ಯಾಕೆಂದ್ರೆ ಕತೆ ತುಂಬಾನೇ ಆಧಾರಿತ, ಅಂದ್ರೆ ತುಂಬಾನೇ ಡಿಫ್ರೆಂಟ್ ಆಗಿ ಮೂಡಿ ಬರೋದು ಗ್ಯಾರಂಟಿ. ಕಥೆಯನ್ನ ಜನರಂತೂ ಖಂಡಿತವಾಗಿಯೂ ಕೂಡ ಇಷ್ಟಪಡ್ತಾರೆ. ಕಥೆಯಂತೂ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಈ ಒಂದು ಕರ್ಣ ಧಾರಾವಾಹಿಯಲ್ಲಿ ಇಬ್ಬರು ಕೂಡ ಡಾಕ್ಟರ್ ಪಾತ್ರವನ್ನ ನಿಭಾಯಿಸ್ತಾರೆ. ಫಾರ್ the first time ಅಂತ ಹೇಳ್ಬೋದು ಈ ರೀತಿಯ ಒಂದು ಡಾಕ್ಟರ್ ಕತೆ ಬರ್ತಾ ಇರೋದು. ಅದರಲ್ಲೂ ಕಿರಣ್ ರಾಜ್ ಮತ್ತೆ Bhavya Gowda ಕಾಂಬಿನೇಷನ್ TRP ತುಂಬಾ ಚೆನ್ನಾಗಿ ಕ್ಲಿಕ್ ಆಗುತ್ತೆ. ಕಿರಣ್ ರಾಜ್ ಅವರು ಹಲವು ವರ್ಷಗಳ ಬಳಿಕ ಕಿರುತೆರೆಗೆ ಕಂಬ್ಯಾಕ್ ಮಾಡಿರೋದು. ಕನ್ನಡತಿ ಬಳಿಕ ಬೇರೆ ಯಾವ ಧಾರಾವಾಹಿಯಲ್ಲೂ ಕೂಡ ಕಾಣಿಸ್ಕೋತಾ ಇರಲಿಲ್ಲ. ಭವ್ಯ ಅವರು ಬಿಗ್ ಬಾಸ್ ಬಳಿಕ ಒಂದು ಆಫರ್ ಸಿಕ್ಕಿದ್ದು ತುಂಬಾ ಚೆನ್ನಾಗಿ ಎಸ್ ಅಂತ ಒಪ್ಕೊಂಡು ನಂತರ ಈಗ ಪ್ರೋಮೋ ಶೂಟ್ ಎಲ್ಲವೂ ಕೂಡ ನಡೆದಿದೆ. ಸೂಪರ್ ಆಗಿ ಕಾಣಿಸ್ಕೋತಾ ಇದ್ದಾರೆ. ಇಬ್ಬರು ಕೂಡ ಸೂಪರ್ ಆಗಿ ಮಿಂಚಿದ್ದಾರೆ ಅಂತ ಹೇಳ್ಬೋದು. ಇದರಲ್ಲಿ ಡಾಕ್ಟರ್ ಆಗಿ ಕಿರಣ್ ರಾಜ್ ಅವರು ಕೂಡ ಬಣ್ಣ ಹಚ್ಚುತ್ತಿದ್ದಾರೆ. ಬಹಳಷ್ಟು ನಿರೀಕ್ಷೆಯೂ ಕೂಡ ಇದೆ. ಕತೆ ಯಾವ ರೀತಿ ಓಪನಿಂಗ್ ಪಡೆದುಕೊಳ್ಳುತ್ತೆ, ಯಾವ ರೀತಿ ಸಾಗುತ್ತೆ ಮುಂದೆ, ಯಾರೆಲ್ಲ ಜನರು ಇವರನ್ನ ನೋಡಿ ಇಷ್ಟಪಡ್ತಾರೆ, ಮೆಚ್ಕೊಳ್ತಾರೆ, ಕಾದು ನೋಡ್ಬೇಕಿದೆ.